ಒಪ್ಪುವ ನಾನಾ ವೃಕ್ಷ ದಾಜ ರಕ್ಷಣದ ಹಾಗೆ ನೇಮಿಸಿರುವೆ.
ಫಲ ಫಲ.
ಎಲ್ಲ ಸಾರಥೆ, ಮೊನ್ನ ಬಾಲಕರ ಕ್ಷೇಮವನ್ನು ವಿಚಾರಿಸುವ ಕಾರಣ ಬರಣವಾಗಿದ್ದ ಕನ್ಯಾ ಸಾರಥೆ ತಿಳಿತೆ ವೀರವೃಂದ ಸಂಗತಿ.
ಭೂಪತಿ, ತಿಳಿಯಿತು ಭೂಪತಿ, ಮುಂದೇನು ಸಂಗತಿ?
ಬಳೆ ಬಳರಿಯಲೈ ಸಾರಥೆ, ನಮ್ಮ ಅಂತಃಪುರಕ್ಕೆ ಹೋಗಿ ಮಂತ್ರಿಯಾದ ಉಗ್ರಸೇನನನ್ನು ಜಾಗ್ರತೆಯಿಂದ ಕರೆತರುವಂತನಾಗು ಸಾರಥೆ.
ಭೂಪತಿ,
ಹೋಗು ನಿನ್ನ ಜಾಗ್ರತೆ.
ತಿಳಿಯಿತು ಭೂಪತಿ, ಪೀಠವನ್ನು ಅಲಂಕರಿಸಲಿ ಜಾಗೃತಿ. ಆ ಇವನೇನು ಒಣ ಮಸ್ಕೆ ಮುರಿದಂಗ ಆಗುತ್ತ ಇವನ ಕಾರ್ ಐತೆ, ಗುಂಟೂರು ಕಾರ್ ಇದ್ದಂಗ. ಬಂದವ ದಾಂದಿಕೆ ದೇವ, ದಿವ್ಯ ಪ್ರಭಾವ.
ಒಳಿರಲೈ ಮನ್ನವ, ತುಂಬಿದ ಅಂಬುದಿಯಂತೆ ಸಂಭ್ರಮದಿಂದ ಪರಿಶೋಭಿಸುವ ಈ ಸಭಾ ಮಧ್ಯಕ್ಕೆ ರಭಸದಿಂದ ಬಂದವರನ್ನು ದಾರೆಂದು ಪಾದಕಿಂಕಣಂ ಬೆಂಬಿಡಿದ ಸಂಭ್ರಮದಿಂದ ಮಾತನಾಡಿಸುವ ನೀನು ದಾವಲೇ ಶ್ವೇತ ತಡ ಮಾಡದ ಶ್ವೇತ.
ದೇವ, ಓಹೋ ದೇವ, ನಾವು ದಾರೆಂದು ಕೇಳಿದ್ಯಾ? ತೋಟಿದ ಬಾವಿಗೆ ಜಲವೇ ಸಾಕ್ಷಿ, ಎಣ್ಣಿಗೆ ಕಟ್ಟಿದ ತಾಳಿಯೇ ಸಾಕ್ಷಿ, ಮನೆಗೆ ಪಾಪವ ಮಾಡಿದ ಮನವೇ ಸಾಕ್ಷಿ, ಈ ಬಯಲಾಟಕ್ಕೆ ಸಾರಥಿಯೇ ಸಾಕ್ಷಿ. ನನ್ನನ್ನು ಸಾರಥಿ ಸಾರಥಿ ಎಂದು ಕರೆಯುತ್ತಾರೆ ಭೂಪತಿ. ಯವ್ವ ನಸ್ಬಿಡ ದಿಕ್ಕ ಸಾಕ್ ಮಾಡಿ ಮಲ್ಲಮ್ಮತ್ತಿ.
ಒಳಿರಲೈ ಸಾರಥಿ, ನಾವು ದಾರಂದರೆ
ತಾವು ದಾರು ದೇವ.
ಆ ನೆ- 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 ನೆ. ಈ ಧರಮಂಡಲದೊಳ ಸುರಾಸುರರಿಗೆ ಸರ್ವಭೌಮನ ಪರಿಪಾಲಿಸುವ ಶ್ರೀ ನೀಲಕಂಠನಿಂದ್ರ ಪದವಿ ಸಾಂದ್ರನಾಗೆ ಆ ಪರಮಾತ್ಮನಿಗೆ ಅನುಗ್ರಹ ಪ್ರಾರ್ಥನೆಗೆ ಎಲ್ಲ ಸಾರಥ್ಯ.
ಆ ಭೂಪತಿ,
ಅಮರಾವತಿ ಅಮ್ಮಿಂದ್ರ ಮಹಾರಾಜನ ಸಾಂದ್ರತರ ವೃದ್ಧಿಯನ್ನು ರಕ್ಷಣೆ ಮಾಡುವ ಎಲ್ಲ ಸಾರಥ್ಯ.
ಭೂಪತಿ,
ಚಿತ್ರಸೇನ ಪಟ್ಟ ಪ್ರಧಾನಿಯಾದ ಆ ಲೆ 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 ಲೆ. ಉಗ್ರಸೇನ ಮಹಾರಾಜ ಜಯಬೇರೆ ಮಡಿವಡಿಲೆ ಚಾರ.
ಉಗ್ರಸೇನ ಮಹಾರಾಜರು ತಾವಾದರೆ ಈ ಅಂದವಾದ ಸಭಭದ್ರಾಸನಕ್ಕೆ ಬಂದ ತಾತ್ಪರ್ಯವೇನೆಂದು ಕೇಳಿದ ದೇವ ದಿವ್ಯ ಪ್ರಭಾವ.
ಒಳಿರಲೈ ಸಾರಥಿ ನಾವು ದಾರಂದರೆ ಈ ಸಭಾ ಮಧ್ಯಕ್ಕೆ ಬಂದ ಕಾರಣವೇನೆಂದರೆ
ಅದು ಏನು ದೇವ?
ಇಂದ್ರ ಮಹಾರಾಜನ ಸಾಂದ್ರ ತರ ವೃದ್ಧಾನ ವೃದ್ಧಿ ಮಾಡೋದೋಸ್ಕರ ವರ್ಣವಾತಿಯ ಕಂಡಿಯ ಸಾರಥ್ಯ ನಮ್ಮ ಚಿತ್ರಸೇನನ್ನು ತೋರಿಸೋದು ಜಾಗ್ರತೆ.
ತಿಳಿತು ಭೂಪತಿ ಭರಭರ ಜಾಗೃತಿ.
ಈ ಊರಿನ ಎಲ್ಲಿ ತಿಳ್ಕೊಂಬಂದ್ರೆ ಒಳ್ಳೆ ಅರ್ಬಟ ಐತಲ್ಲ ಊರಿದ.
ಹಳೆಕೋಟೆ ಪೆಟ್ಟಿಗೆ ರುದ್ರಪ್ಪ ಬಂಗಾರದ ಉಂಗುರ ಮತ್ತು ಬೆಂಗಳೂರು ಉಗ್ರಸೇನ ಬಂತಕ್ಕೆ ಪ್ರೇಮ ತಯಾರು ಮಾಡುತ್ತಾನೆ.
ಐಶ್ವರ್ಯ ಮಸ್ತು ಮಂತ್ರಿ ಶಕರ ಮೇಲೆ ಕೇಳು.
ಕರೆಸಿದ ಕಾರಣವೇನು ರಾಜ ರವಿಕೋಟಿ ತೇಜ?
ಭದರಯ್ಯಲೈ ವನಪಾಲ,
ಓ ರಾಜ,
ನಮ್ಮ ವನದಲ್ಲಿ ಇರುವ ವನಚರ ರಥಗಳು ಮಲ್ಲಿಗೆ, ನಾಗಮಲ್ಲಿಗೆ, ಎರವಂತಿಕೆ, ಸಾವಂತಿಕೆ, ಸುಂಗಿನಾಗ, ಪುನ್ನಾಗ, ಕೆಟಕೆ. ಓಹೋ ಮಂತ್ರಿ ಶಕರ,
ಓ ರಾಜಶೇಖರ,
ಗಂಧಪರ, ಮಕರಂದ, ದಾಡಿಮ್ಯ, ಹೊನ್ನಸು, ಭದ್ರಿಕಾ, ಜಂಬು ಗಂಭೀರ. ಓಹೋ ಕೃಷ್ಣ,
ಓ ರಾಜ,
ನಾರಿಕಳ, ಕಪಿಂದ್ಯ, ಚಿತ್ತದಂಬಕ, ರುದ್ರಾಕ್ಷಿ, ಭದ್ರಾಕ್ಷಿ, ಕೆರೆ ನೀರ ಮೊದಲಾದ ವೃಕ್ಷಾಂಗಳ. ಓಹೋ ಉಗ್ರಶರ,
ಓ ರಾಜ,
ಸಾರಂಗ, ಉಲ್ಲೆ, ಕರಡಿ, ಸಿಂಹ, ಸಾಧೂಲ, ಬೊಲ್ಲು ಕಾದು ಎಲ್ಲ ಮೃಗಾಂಗಳ ಸುಖದಂತರುವವೇ.
ಸುಖದಿಂದ ರಾಜ.
ಓಹೋ ಉಗ್ರಶರ,
ಓ ರಾಜ,
ಇದು ಅಲ್ಲದ ಪ್ರತಿ ತಿಂಗಳಲ್ಲಿ ನಮ್ಮ ವನಜರರಿಗೆ ಸರಿಯಾಗಿ ಸಂಬಳವನ್ನು ಸಲ್ಲುವವೇ ಇಲ್ಲವೇ?
ಸಲ್ಲವನ ರಾಜ.
ಓಹೋ ಉಗ್ರಶರ,
ಓ ರಾಜ,
ಬರಬರದಿಂದ ವನಚರ ರಥಗಳನ್ನು ಚೆನ್ನಾಗಿ ಕಾಪಾಡುವಂತೆ ವನಚರರಿಗೆ ಆಜ್ಞಾಪನೆ ನೀಡುವ ವನಚರನೇ, ಈ ಕೆಲಸವನ್ನು ಪೂರೈಸು ಬೇಗನೆ.
ಅವೋ ರಾಜೇಂದ್ರ,
ಓಹೋ ಗ್ರಸರ,
ನಮ್ಮ ವನದಲ್ಲಿರುವ ಇರುವಂತಿಗೆ, ಸಾವಂತಿಗೆ, ನಾಗವಲ್ಲಿಗೆ ಮೊದಲಾದ ಉಣಿಗಿಡಗಳ ಆಲೆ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  ನೋಡಿದ್ಯಾ?
ಆ
ಹರಿಣ, ಸಾರಂಗ, ಹುಲಿ, ಕರಡಿ ಮೊದಲಾದ ಕೋರ ಮೃಗಗಳ ಸುಖದಿಂದರು.
ಅಹೋಗ್ರ ಅಹೋಗ್ರಸನ,
ಅವೋ ರಾಜೇಂದ್ರ, ಇದವಲ್ಲದ ವನಚರ್ಯ ಸರಿಯಾದ ಆಜ್ಞೆ ಮಾಡಿರೋನು ರಾಜ ಸಾಂದ್ರ ಗುಣ ತೇಜ.
ಭಲೆ ಭಲೆ ರಯ್ಯ ವೈ ಹಕ್ಕಿರನಂತೆ ಕುಟು ಕುಟು ಕೇಳೋ.
ಓ ರಾಜ,
ಈವನ ದೋಳ ದಾರ ಬಂದ ಕಾಲಕ್ಕೆ ವಲಯಕ್ಕೆ ಬಿಡಬೇಡ. ಈಗ ಈವನ ಜನ ರಥಗಳನ್ನು ಚೆನ್ನಾಗಿ ಕಾಪಾಡಿಕೊಂಡು ನಿರುಗ್ರಸನೇ ಇದ ನಡಿ ಚಿತ್ರಸೇನ ಹಾಗಾಪಣೆ.
ಅವ್ವ ರಾಜ, ನಿನ್ನ ಇಷ್ಟದಂತಾಗಲ.
ಕೌರವ ಕೌರವ ಕೌರವ.
ಆಗಿ ಬಂದು ಮುಂಭಾಗದಲ್ಲಿ ನಿಲ್ಲರೆ ಮತ್ತು ಒಳನಲ್ಲೇ ಪ್ರವೇಶ ಮಾಡಿರೆ.
ಸ್ವಚ್ಛವಾದ ಸ್ಥಳದಲ್ಲಿ ಟಾಣಿಯ ಮಾಕಿರಿ ಕಂಡಿರ ವೀರಾದಿ ವೀರರೇ ಮಹಾಸೂರರೇ.
ಬೋಳಿ ಬಳಿರಲೈ ಸಾರಥ.
ಮತ್ತೆ ಭೂಪತಿ?
ಅಬ್ಬಬ್ಬಬ್ಬಬ್ಬಬ್ಬ, ಇದೇನು ವನ ಮಧ್ಯದಲ್ಲಿ ಗತ್ತಲವ?
ಹಾ.
ಎಲ್ಲ ಸಾರಥ್ಯ, ಎಲ್ಲಿ ನೋಡಿದ ರಥ, ತುರಂಗ, ಗಜ, ಛತ್ರ, ಸಾಮರ, ಪತಾಕಿ ಬಾಣಗಳು ಬತ್ತಳಕಿಂದ ಆಯುಧಗಳನ್ನು ಪಿಡಿದರ ನೋಡಿದ್ಯಾ?
ಭೂಪತಿ, ಹಾ. ನೋಡಿದರೆ ಭೂಪತಿ.
ಎಲ್ಲ ಸಾರಥ್ಯ,
ಮತ್ತೆ ಭೂಪತಿ?
ಮೇರು ತಪ್ಪಿ ಸಮುದ್ರಂತೆ ಕಾಣ ಮತ್ತಿದೇನ ಇವರು ದಾವರಾಜರು.
ಹಾ. ಹಾ.
ಈ ವನವ ಪಕ್ಕು ಫಲಗಳನ್ನು ಕಿತ್ತಿ ಪಕ್ಷಿಗಳನ್ನು ಕೊಲ್ಲುತ್ತಾ ಬರವರ.
ಹಾ.
ಇವರು ದಾರಾಗ್ನಿಂದ ಬಂದರವರ ಸಾರಥ್ಯ. ಇವರನ್ನ ಮಾತನಾಡಿಸಿ ನೋಡೋಣ, ಅದು ಜಾಗ್ರತೆ.
ನಿನ್ನ ಇಷ್ಟದಂತಾಗಲಿ ಭೂಪತಿ.
ಭಯ ಭೈರಯ್ಯಲೈ ವನಚರಣೆ,
ಏ ಮೂರ್ಖ,
ನೀನು ದಾರು, ನಿನ್ನ ಹೆಸರೇನು?
ನೀನು ದಾರ, ನಿನ್ನ ಹೆಸರೇನು?
ಅಸ್ತಿನಾವತಿಯ ಪಟ್ಟಣವನ್ನು ಆಳುವ ದಿಟ್ಟ ಕೌರವನ ಮಿತ್ರನಾದ ಕಲಿಕರ್ಣಂಬ ದರಿಯ. ಎಲೇ ಮೂರ್ಖ,
ಎಲೆ ಬಂಡ,
ನಿನ್ನ ಪಿಡಿದು ಕೈಗಳ ಮುರಿದು ಹಲ್ಲುಗಳ ಮುರಿದು ಹತ್ತು ಕಾಲುಗಳಿಗೆ ಪಾಲ್ಗೊಡುವೆ. ಸುಮ್ಮನೆ ಬಾಯಿ ಮುಚ್ಚಿಕೊಂಡಿರಲ ಬಂಡ, ಗಗನ ಮಂಡಲಕ್ಕೆ ಹಾರಿಸುವೆ ನೋಡು ನನ್ನ ಉಂಟ.
ಕೋಳಿ ಬಳಿರಲಯ ಉಲ್ಲನರನೇ,
ಏ ಮೂರ್ಖ,
ನೀನು ದಾರೋ ದಾರಾಗ್ನಿಂದ ನಮ್ಮವನು ಪಕ್ಕರಿಯರೇ.
ಏ ರಮ, ಏ ಮೂರ್ಖ,
ಎಲೆ ಅದಮರೆ, ನಿಮ್ಮ ತಲೆಗಳನ್ನು ಪಿಡಿದು ಈ ಮೇಲೆ ಕಪ್ಪಳಿಸಿ ಬಿಡೋಣ. ಎಲೇ ಮೂರ್ಖರೇ, ಇಂದ್ರರಾಜನ ಆಜ್ಞೆಯಿಂದ ಈ ವನದೋಳು ದಾರ ಬಂದ ಕಾಲಕ್ಕೂ ಅವರನ್ನು ಬಿಡಬೇಡೆಂದು ನಮ್ಮ ರಾಜನಾದ ಚಿತ್ರಸೇನನ ನನಗೆ ಆಜ್ಞೆಯನ್ನು ಮಾಡಿರೋಣ.
ಏ ಬಂಡ,
ಎಲೇ ಮೂರ್ಖರೇ, ನಿಮ್ಮನ್ನು ಬಿಡದ ನಮ್ಮ ಚಿತ್ರಸೇನೆ ಅಪ್ಪಿಬಿಡೋಣ ಮೂರ್ಖ ಮಾಡಿ ಅನ್ನೋಳು ತರ್ಕ.
ಏ ಅದಮ,
ಬಳಿ ಬಳಿರಿಯಲ ಕರ್ಣ ದ್ರೋಣಾದಿ ನಾಯಕರೇ,
ಆಹೋ ಗಾಂಧರ್ವನಂದನ,
ಬೆಂಬಲ ಬಳಿ ಬಳಿರಿಯಲ ಕರ್ಣ,
ಆಹೋ ಗಾಂಧರ್ವನಂದನ,
ಈ ಉಲ್ಲ ಮನುಷ್ಯರೆಂದು ನಮ್ಮ ಎದುರಿನೋಳು ನಿಂತು ಬದಲು ಈ ಎಲುಬನ್ನು ಬೆಳೆದುಕೊಂಡು ಹಾಕಿಬಿಡು.
ಓಯ
ಬಳಿ ಬಳಿರಿಯಲ ಈ ಮನುಷ್ಯರೇ. ರಾಜಾದಿ ರಾಜರೆಂಬ ಭಾವವನ್ನು ತಿಳಿಯದೆ ನಿನ್ನ ಬಾಯಿಗೆ ಬಂದಂತೆ ಮಗಳುವಿಯ
ಸಹಜವಾಗಿ ಬೋಳವನ್ನು ನೀನು ಮಾಡೋದ್ರೆ ಮೂರ್ಖ.
ಎಲೇ ಬಂಡ,
ಏ ಮೂರ್ಖ,
ನಿನ್ನನ್ನು ಪಿಡಿದು ಚಿರಚಿತ್ರವು ಮಾಡುತ್ತಿದ್ದನು. ಆದರೆ ವರಿಚನಿಗೆ ಯಾವ ಪರಿಣಾಮದಿಂದ ಶಿಕ್ಷಿಸಬಾರದೆಂದು ಪ್ರಮಾಣ ಉಂಟು. ಆಹೋ ಕರ್ಣ,
ಆಹೋ ದುರ್ಯೋಧನ ಮಹಾರಾಜ,
ಇವನನ್ನು ಪಿಡಿದು ಚಟ್ಟನೆ ಕಪಾಳಕ್ಕೆ ಹೊಡೆದು ಇವನ ಮೂಗಿನ ಮೇಲೆ ಸುಣ್ಣದ ಬಟ್ಟೆಯ ಮೃದ ಇವನ ಮುಖಭಂಗವನ್ನು ಮಾಡಿ ಕಳಿಸಿಬಿಡರಾದೆಯ.
ಹಾ
ಹೇಗಿರುವುದು ನಿನ್ನ ಉಪಾಯ?
ಗೋಳಿ ಬಳಿರಲೇ ಪಂಡ,
ಎಲೆ ಅದು
ಈ ವನವಂಪಕ್ಕೋ ಹೋರಾಟದಿಂದ ಫಲಗಳನ್ನು ಕಿತ್ತಿ ಇಲ್ಲದೆ ಪರೆ ಮಾಡಿದಿರ. ಏನೇ ಮೂರ್ಖರೇ,
ಏ ಅದಮ,
ಎಲೆ ಕುಲ
ನೀವು ಸುಮ್ಮನೆ ನಮ್ಮ ರಾಜನಲ್ಲಿಯೇ ಬಂದರ ಸರಿ, ಎಲ್ಲವಾಯ್ತ. ನಿಮ್ಮನ್ನು ಬಿಡದು ಕೊಲ್ಲಿ ಬಿಡೋನು ಕಂಡಿರ ಬಂಡ ಮನಜರೇ.
ಬಳಿ ಬಳಿ ರೈಯಲ ಈ ಗಾಂಧರ್ವರು ಅಧಮನಾದ ಮೂರು ಕಾಸಿನ ಚಾಕರಿಯಲೇ
ಏ ಮೂರ್ಖ,
ನರ ಅಧಮರೆಂದು ನುಡಿಯುವ ನಿನ್ನ ನಾಲಿಗೆ ಕಿತ್ತಿ ದಟ್ಟವಾದ ಈಳ ಮಂಡಲಕ್ಕೆ ಕುಟ್ಟಿ ನಿನ್ನ ಹಿಡಿದು ಬಡಿದು ಕಳಭಂಗ ಮಾಡಿ ಸುಣ್ಣದ ಪಟ್ಟಿಯನ್ನು ಬರೆಯೋಣ. ಏ ನಿಮ್ಮ ರಾಜನಿಗೆ ಹೇಳಿ ಅವನನ್ನು ಕಳುಹಿಸ.
ನಮ್ಮ ರಾಜನೇತಕ್ಕೆ ನಾನೇ ಬಂದ್ರನಲ್ಲೇ ಮೂರ್ಖ.
ಏ ಮೂರ್ಖ,
ಏ ಅಥವಾ
ಯುದ್ಧದೋಳ ಅವನ ಭೀಕರ ಮುರಿದು ಗಂಡಗಳನ್ನು ಖಂಡಿಸಿ ಭೂತಗಳ ತಂಡಕ್ಕೆ ದಂಡಿಯಾಗಿ ಉಣಬಡಿಸ ನೋಡಲೆ ಬಂಡ ಗಾಂಧರ್ವ ಆರಿಸಿ ಬಿಡುವ ನೋಡ ನನ್ನ
ಗೋಳಿ ಬಳಿರಲೇ ಅದಮ, ಅಮರಾವತಿಯ ವಲ್ಲವನಾದ ಇಂದ್ರ ಮಹಾರಾಜನು ಈ ವನದೋಳ ದಾರ ಬಂದ ಕಾಲಕ್ಕೂ ಅವರನ್ನು ಸೆಂಡಿಗೆ ಕೈಕೊಟ್ಟು ಬಿಡದು ತರಬೇಕೆಂದು ನನಗೆ ಆಜ್ಞೆಯನ್ನು ಮಾಡಿರೋಣ.
ಏ ಮೂರ್ಖ,
ಏನೇ ಮೂರ್ಖರೇ, ನೀವು ಸುಮ್ಮನೆ ಬಂದರೆ ಸರಿ, ಎಲ್ಲವಾಯ್ತ.
ಏ ಮದಮ,
ನಿಮ್ಮ ಯುದ್ಧದೊಳ ಭೀಕರನ್ನು ಮುರಿದ ನಿಮ್ಮ ರುಂಡ ಮುಂಡಗಳನ್ನು ಕೊಂಡ್ರಿಸಿ ಭೂತಗಳ ದಂಡಕ್ಕೆ ದಂಡಿಯಾಗಿ ಉಣಬಡಿಸುವ ಕಂಡಿರ ಬಂಡ ಮನಜರ.
ಬಳಿ ಬಳಿರಿಯಲ ಸಾರಥಿ ವಡಿ ವಡಿಯವನು ಬಾಯಿ ನೋಡಿರ ಭೂಪತಿ.
ಜಾಗ್ರತೆ. ಎಲೆ ವನಚರನೆ, ಏನು ಬಗಳ ಬಗಳವೇ?
ಹಾ.
ಇನ್ನೊಂದು ಸಾರಿ ಇಂತಹ ನುಡಿಗಳನ್ನು ನುಡಿದರೆ
ನುಡಿದರೆ
ನಿನ್ನ ನಾಲಿಗೆಯ ಮುಕುತ್ತಿಸೆ ಕುತ್ತಿಯ ಕತ್ತರಿಸೆ ನಿನ್ನ ನತ್ತಿಯೋಳು ಜ್ಯೋತಿಯ ಮತ್ತಿಸೆ ಕೃತಾಂತನ ಪಟ್ಟಣಕ್ಕೆ ಕಳಿಸುವನು ವಿಷ್ಠ ಪರಮ ಪಾಪಿಷ್ಠ.
ಒಳೆ ಬಳಿರಲೇ ಮೂರ್ಖ,
ಎಲೆ ಅದಮ,
ಅತಿ ಜಾಗೃತಿಯಿಂದ ಯುದ್ಧಕ್ಕೆ ನಿಲ್ಲಿರ.
ಅದೇ ಪ್ರಕಾರವಾಗಿದ್ದು ಕಿಲ್ಲಲೇ ಬಂದ.
ಸೈಲೆನ್ಸ್. ಬಂಡಿಕೇರಿ ಮಾರಪ್ಪ ಇವರು ಚಿತ್ರಸೇನ ಪಾತ್ರ ಮಾಡಿದಂತರಿಗೆ ನೂರು ರೂಪಾಯಿ ಆಯಾರ ಮಾಡಿರ್ತಾರೆ.
ಆ ಕೂಳನಾದ ಕುರ್ರದಸ ರಾಷ್ಟ್ರನ ಮಗನಾದ ಕೌರವನೆಂಬ ನರದಮನು ಅನೇಕ ಸೈನ್ಯದಿಂದ ಬಂದು ನಮ್ಮವನ್ನು ಮಾಳ ಮಾಡಿದನು ರಾಜ ಸಾಂದ್ರಗುಣ ತೇಜ.
ಆ ಬಲ ಬಲರಯ್ಯ ವೈ ಉಗ್ರಸನ.
ಓ ರಾಜ,
ಆ ಹತ ಪದಬರಾದ ನರ ಕುರಿಗಳು ಮತ್ತೇನು ಕಾರ್ಯ ಮಾಡಿದ್ದರ ವನಪಾಲ ಅವರಿಗೆ ಹಾಕೊಂಡು ಹೋದಿದ ಜಾಲ.
ನಮ್ಮವನ ಮಧ್ಯದೋಳ ಸರೋವರದ ಸೋಪಾನ ಕಿತ್ತೆ ತೆರೆಹತಗಳ ಮುರಿದು ಆಸೆ ಮಾಡಿ ಮಲಗಿದ್ದರು. ಅವೋ ರಾಜ, ಅವರ ಅಟ್ಟಾಸವನ್ನು ನಾನು ಎಷ್ಟೆಂದು ಹೇಳಿದೆ, ಈ ವನದೋಳು ಇರಬೇಡ ಅಂದರೆ ಎನ್ನಂ ಜಡದೋ ಬಡಿದೋ ಕಳಭೋಗ ಮಾಡಿ ತಪ್ಪಿಸಿದರ.
ಅಹೋಗ್ರಸನ.
ಭಾನುಮತಿ.
ಇವರ ಗರ್ಭ ಎಷ್ಟೆಂದು ಹೇಳಿದ ಗಂಧರ್ವ ಸಾಂದ್ರಗುಣ ತೇಜ.
ಬಲ ಬಲರಯ್ಯ ವೈ ಅಗ್ರನಂತೆ ಕುಟು ಕುಟುಸುವ ಉಗ್ರಸನನೇ ಕೇಳೋ.
ಅದೇನು ಚೆನ್ನಾಗಿ ಹೇಳ ರಾಜ.
ಆ ಗಾರಾದವರು ಈ ಪರಿ ಮಾಡುವಕ್ಕೆ ನಮ್ಮ ವನದಲ್ಲಿ ಇರುವ ವನದರದ ಹತ್ತು ಸಾವಿರ ಮಂದಿ ಮತ್ತೆ ಎಲ್ಲಿಗೆ ಹೋಗಿದ್ದರು, ಏನು ಕಾರ್ಯ ಮಾಡಿದರು? ಅಹೋಗ್ರಶರ, ಇದನ್ನು ಚೆನ್ನಾಗಿ ಬಿತ್ತರಿಸಕಂತೆಯ.
ಓ ರಾಜ, ಅವೋ ರಾಜ, ಅವೋ ರಾಜ,
ಅಹೋಗ್ರ
ಮತ್ತೇನ ಅವೋ ರಾಜ, ಅವರ ಮಾಡಿದ ಅಪರಾಧಗಳನ್ನು ನಾನು ಎಷ್ಟೆಂದು ಹೇಳಿದೆ.
ಅಹೋಗ್ರಶರ,
ಇಂದಿನ ದಿನ ನಮ್ಮ ನಚರಲ್ಲ ಆ ಕೌರವ ನಮ್ಮ ಸೈನ್ಯ ಕೊಂಡು ದಿಕ್ಕಿ ದಿಕ್ಕಿ ಓಡಿ ಹೋದರ. ಅವೋ ರಾಜ, ಅವೋ ರಾಜ,
ಉಗ್ರಸನ,
ನನ್ನನ್ನು ಹಿಡಿದು ಬಡಿದು ಕೇಳಿ ನುಡಿಯಂ ನುಡಿದರ.
ಆ
ಆದರ ಶ್ರೀಮನ್ ನೀಲಕಂಠನ ಜಯಿಸಬೇಕಲ್ಲದ ನನ್ನಿಂದ ಸಾಧ್ಯವಲ್ಲ ರಾಜ.
ಆ
ರವಿಕೋಟಿ ತೇಜ.
ಬಲ ಬಲರಯ್ಯ ವೈ ವನಪಾಲ.
ಓ ರಾಜ,
ಆ ಹದ ಮಸ್ತಿನಾವತಿ ಪಾಳಗಾರನಾದ ಬೋರಸದಿಂದ ರಂಜಬಲನಾದ ಕೌರವನ ನಮ್ಮವನದಲ್ಲಿ ಕೊಕ್ಕು ಇಂತಹ ಮಾಡಿದನೆ.
ಹೌದು ರಾಜ.
ಬಲ ಬಲರಿಯಲೈ ಸಾರಥೆ ಉಕ್ಕಿನ ಸರಬಲಂ ಭೇದಂ ತೆಗೆದುಕ. ಅಹೋಗ್ರಸನ, ನಿನ್ನ ಮಂದಿಸೆ ಬಂಧಿಸಿ ಪಡೆದಾರು.
ಅವೋ ರಾಜ. ಹೌದು ರಾಜ.
ಅಹೋಗ್ರಸನ,
ಅವೋ ರಾಜ.
ಅವರೆಲ್ಲರನ್ನು ಹಿಡಿದು ಜೊಂಜೂರನ್ನು ಜರದ ಪಾಶದಿಂದ ಕಟ್ಟೆ ಅವರ ಆವತಿ ಕಾರಗುರದಲ್ಲಿ ಸೇರಿಸಬಿಡುವನು. ಅವರನ್ನು ದೂರ ದೂರವನ್ನು ಶರಣೆ ಎಳಕನ ಬರುವನು ಶರಣೆ.
ಅವೋ ರಾಜ.
ಅಹೋಗ್ರಸನ,
ನಮ್ಮ ಜಾಗ್ರತೆಯಿಂದ ನಮ್ಮ ಸೈನ್ಯವನ್ನು ಕೂಡಿಕೊಂಡು ಆ ಕೌರವನನ್ನು ಹಿಡಿದುಕೊಂಡು ಬರೋದಕ್ಕೆ ಹೋಗೋಣ ನಡಿ ರಾಜ.
ಆ
ರವಿಕೋಟಿ ತೇಜ.
ಅಹೋಗ್ರಸನ, ನಿನ್ನಿಷ್ಟದಂತಾಗಲೇ.
ಸೈಲೆನ್ಸ್. ಸಿರಿಗೇರಿ ಕಾಡ್ಸಿದ್ದೇವರು ಚಿತ್ರಸೇನ ಪಾತ್ರ ಮಾಡಿದಂತವರಿಗೆ ಹುಬ್ಬಳ್ಳಿ ಹೂವಿನ ಹಾರವನ್ನು ಬಹುಮಾನಪೂರ್ವಕವಾಗಿ ಆಯರ್ ಮಾಡಿರ್ತಾರೆ.
ಒಲಿದು ಒಂದಾಗುವ ಕಳೆದ ದಿನವಲ್ಲ ಮರೆದ ಕ್ಷಣವಲ್ಲ, ಕಳೆದ ದಿನವಲ್ಲ ಮರೆದ ಕ್ಷಣವಲ್ಲ, ಮಾಡಿ ಮೈ ಮರೆಯುವ.
ಬಾಲ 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 ಬಾಲ.
ಕೇಳು ನೀನು ನಲಿದು ಹಾರಾಡುವ, ಒಲಿದು ಒಂದಾಗುವ. ಕಳೆದ ದಿನವಲ್ಲ ಮರೆದ ಕ್ಷಣವಲ್ಲ, ಕಳೆದ ದಿನವಲ್ಲ ಮರೆದ ಕ್ಷಣವಲ್ಲ, ಪಾಡಿ ಮೈ ಮರೆಯುವ.
ಸೈಲೆನ್ಸ್.